ನಮಸ್ಕಾರ ಎಲ್ರಿಗೂ. ಆತ್ಮೀಯ ವಿದ್ಯಾರ್ಥಿಗಳೇ ಮತ್ತು ನನ್ನ ನೆಚ್ಚಿನ ಪೋಷಕವೃಂದವರೇ, ನಿಮಗೆಲ್ಲರಿಗೂ ಕೂಡ ಈಗಾಗಲೇ ತಿಳಿದಿರುವಂತೆ ಸತತ ಮೂರು ವರ್ಷಗಳಿಂದ ನಮ್ಮ ಒಂದು ಶಾಲೆಯಲ್ಲಿ ಹಂಡ್ರೆಡ್ ಶೇಕಡ ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನು ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಪಡೆಯುತ್ತಾ ಬಂದಿದ್ದು, ಎಂದಿನಂತೆ ಈ ವರ್ಷವೂ ಕೂಡ ಇಡೀ ತಾಲೂಕಿನ ಒಂದು ಜಿಲ್ಲಾ ಮಟ್ಟದಲ್ಲಿ ಒಂದು ನಮ್ಮ ಶಾಲೆ ಒಂದು ಹೆಗ್ಗಳಿಕೆಗೆ ಒಂದು ಪಾತ್ರವಾಗಿರ್ತಕ್ಕಂಥ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕಾರಣ ಇಷ್ಟೇ, ನಿಮ್ಗೆಲ್ರಿಗೂ ಗೊತ್ತಿರುವ ಹಾಗೆ ನಮ್ಮ ಸುತ್ತಮುತ್ತಲಿನ ನಮ್ಮ ತಾಲೂಕಿರ್ಬೋದು, ನಮ್ಮ ಆಲೂರು ತಾಲೂಕಿರ್ಬೋದು ಅಥವಾ ಸಕಲೇಶ್ಪುರ ತಾಲೂಕಿರ್ಬೋದು, ಹಾಗೆ ತಾಲೂಕುಗಳ ವಿಚಾರ ಬಂದಾಗ, ಅದೇ ರೀತಿಯಾಗಿ ಜಿಲ್ಲಾ ವಿಚಾರ ಬಂದಾಗ ಕೂಡ ಯಾವ ಒಂದು ಜಿಲ್ಲಾ ಶಾಲೆಗಳಿಗೂ ಕೂಡ ಕಡಿಮೆ ಇಲ್ಲದಂತೆ ನಮ್ಮ ಒಂದು ರೂರಲ್, ನಮ್ಮ ಒಂದು ಗ್ರಾಮಾಂತರದಲ್ಲಿ ನಡೀತಿರುವಂಥ ಇಂಥ ಶಾಲೆ ಒಂದು ಎಸ್ ಈ ವರ್ಷ ಎಸ್ ಎಸ್ ಎಲ್ ಸಿ ಫಲಿತಾಂಶದಲ್ಲಿ ಒಂದು ಶಾಲೆಯ ಹೆಮ್ಮೆಗೆ ಒಂದು ಪಾತ್ರವಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತಂದರೆ ಈ ವರ್ಷ ಪರೀಕ್ಷೆ ಬರೆದಂಥ ಶೇಕಡ ಇಪ್ ಇಪ್ಪತ್ತೇಳು ವಿದ್ಯಾರ್ಥಿಗಳಲ್ಲಿ ಹಾಗೆ ಇಪ್ಪತ್ತೇಳು ವಿದ್ಯಾರ್ಥಿಗಳು ಕೂಡ ಉನ್ನತ ಶ್ರೇಣಿಯಲ್ಲಿ ಒಂದು ಏನು ಪಾಸನ್ನು ಹೊಂದಿರ್ತಾರೆ. ಜೊತೆಗೆ ಏನು ಅಂತಂದರೆ ಈ ವಿಚಾರದಲ್ಲಿ ಪರೀಕ್ಷೆ ಬರೆದಂಥ ಇಪ್ಪತ್ತೇಳು ವಿದ್ಯಾರ್ಥಿಗಳಲ್ಲಿ ಹದಿನೈದು ವಿದ್ಯಾರ್ಥಿಗಳು ಅತ್ಯುನ್ನತವಾದಂಥ ಒಂದು ದರ್ಜೆಯಲ್ಲಿ, ಅಂದರೆ ಶೇಕಡ ಎಂಬತ್ತೈದಕ್ಕಿಂತ ಹೆಚ್ಚಿನ ಅಂಕಗಳನ್ನ ಪಡೆದು ಪಾಸಾಗಿರೋ ಜೊತೆಗೆ ಉಳಿದಂಥ ಹನ್ನೆರಡು ವಿದ್ಯಾರ್ಥಿಗಳು ಕೂಡ ಪ್ರಥಮ ದರ್ಜೆಯಲ್ಲಿ ಈ ಒಂದು ಫಲಿತಾಂಶ ಪಾಸಾಗಿರ್ತಾರೆ. ಇದು ಕೂಡ ಒಂದು ಶಾಲೆಗೆ ಅತ್ಯುನ್ನತವಾದಂಥ ಒಂದು ಹೆಮ್ಮೆ ಒಂದು ವಿಚಾರ ಆಗಿರ್ತದೆ. ಅದೇ ರೀತಿಯಾಗಿ ಈ ವರ್ಷ ನಡೆದಂಥ ಈ ಒಂದು ವಾರ್ಷಿಕ ಪರೀಕ್ಷೆಯಲ್ಲಿ ನಮ್ಮ ಶಾಲೆಯ ಹೆಮ್ಮೆಯ ವಿದ್ಯಾರ್ಥಿಯಾದಂಥ ಶ್ರೀಯುತ ಶಬನ್ ಮುದ್ದಪ್ಪ ಅವರು ಈ ಒಂದು ಶಾಲೆಗೆ ಆರುನೂರ ಇಪ್ಪತ್ತೈದಕ್ಕೆ ಆರುನೂರು ಅಂಕ ಆರುನೂರ ಹತ್ತು ಅಂಕಗಳನ್ನು ಗಳಿಸೋದ್ರ ಮುಖಾಂತರ ತಾಲೂಕಿಗೆ, ಆಲೂರು ತಾಲೂಕಿಗೆ ದ್ವಿತೀಯ ಸ್ಥಾನವನ್ನು ಪಡೆದಿರ್ತಾರೆ. ಅದೇ ರೀತಿಯಾಗಿ ಸಕಲೇಶ್ಪುರ ತಾಲೂಕಿಗೆ ಒಂದು ಪ್ರಥಮ ಸ್ಥಾನವನ್ನು ಪಡೆದಿರ್ತಾರೆ ಅಂತ ಹೇಳಲಿಕ್ಕೆ ನಿಜವಾಗ್ಲೂ ಕೂಡ ನಮಗೆ ಹೆಮ್ಮೆ ಅನ್ನಿಸ್ತದೆ. ಯಾಕಂತಂದರೆ ಈ ಶಾಲೆ ಪ್ರಾರಂಭವಾಗಿ ಕೇವಲ ಒಂಬತ್ತು ವರ್ಷಗಳ ಒಂದು ಅವಧಿ ಅಷ್ಟೇ. ಈ ಅವಧಿಯಲ್ಲೇ ಇಡೀ ರಾಜ್ಯಾದ್ಯಂತ, ಇಡೀ ನಮ್ಮ ಒಂದು ಜಿಲ್ಲೆಯಾದ್ಯಂತ ಅಥವಾ ತಾಲೂಕಿನಾದ್ಯಂತ ಒಂದು ಅತ್ಯುನ್ನತವಾದಂಥ ಒಂದು ಹೆಸರನ್ನು ನೋಂದಾಯಿಸ್ಕೊಳ್ಳಿಕ್ಕೆ ನಮ್ಮ ಒಂದು ಶಾಲಾ ಶಿಕ್ಷಣವೇ, ನಮ್ಮ ಶಾಲಾ ಶಿಕ್ಷಣದಲ್ಲಿರುವಂಥ ಈ ಒಂದು ಕ್ವಾಲಿಟಿ ಆಫ್ ಎಜುಕೇಷನ್ ಇದಕ್ಕೆಲ್ಲ ಕಾರಣ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ನನಗೆ ಒಂದು ಹೆಮ್ಮೆಯ ವಿಚಾರ ಆಗಿರ್ತದೆ. ಅದೇ ರೀತಿಯಾಗಿ ಮುಂದುವರೆದಂತೆ ಹೇಳಬೇಕು ಅಂತಂದರೆ ನಿಮಗೆಲ್ರಿಗೂ ಗೊತ್ತಿದೆ, ಈ ಒಂದು ಶಾಲೆ ಗ್ರಾಮಾಂತರದಲ್ಲಿ ನಡೀತಾ ಇದೆ. ಆದರೂ ಕೂಡ ಇಲ್ಲಿಗೆ ಬರುವಂಥ ವಿದ್ಯಾರ್ಥಿಗಳೇನಿದ್ದಾರೆ ಎಲ್ಲರೂ ಕೂಡ ಮ್ಯಾಕ್ಸಿಮಮ್ ಸಿಟಿಯಿಂದಲೇ ಬರುವಂಥ ಮಕ್ಕಳುಗಳಿದ್ದಾರೆ. ಸಾಮಾನ್ಯವಾಗಿ ನಿಮ್ಗೆ ಗೊತ್ತಿದೆ, ಸಕಲೇಶ್ಪುರ ಇರ್ಬೋದು, ಬಾಗಲಪೇಟೆ ಇರ್ಬೋದು, ಅದೇ ರೀತಿಯಾಗಿ ನಮ್ಮ ಕೊಡಗಿನ ವಿದ್ಯಾರ್ಥಿಗಳು ಕೂಡ ಈ ಒಂದು ಶಾಲೆಯನ್ನು ಅರಸಿ ಈ ಒಂದು ಶಾಲೆಯ ಒಂದು ಶಿಕ್ಷಣದ ಗುಣಮಟ್ಟವನ್ನು ಅರಿತು ಇವತ್ತು ಕೂಡ ಈ ಒಂದು ಶಾಲೆಗೆ ಹೆಚ್ಚಿನ ಮಟ್ಟದಲ್ಲಿ ದಾಖಲಾತಿಯನ್ನು ಹೊಂದಿರ್ತಾರೆ. ಇಷ್ಟೆಲ್ಲರಿಗೂ ಕೂಡ ಈ ಒಂದು ಸಾಧನೆಗೆ ಅಥವಾ ಈ ಒಂದು ಶಾಲೆಯ ಹೆಮ್ಮೆಗೆ ಕಾರಣಕರ್ತರಾಗಿರುವಂಥದ್ದು ನೇರವಾಗಿ ಹೇಳಬೇಕು ಅಂತಂದರೆ ಈ ಒಂದು ಶಾಲೆಯ ಶಿಕ್ಷಕರು. ಇವತ್ತು ಒಂದು ರಜಾ ದಿನಗಳಾಗಿರೋದ್ರಿಂದ ಇಲ್ಲಿ ಶಿಕ್ಷಕರ ಒಂದು ಅಲಭ್ಯತೆ ಇದೆ. ಆದರೂ ಕೂಡ ಈ ಒಂದು ಸಾಧನೆಗೆ ಸಹಕರಿಸಿದಂಥ ನನ್ನೆಲ್ಲ ಶಿಕ್ಷಕರೊಂದರಾಗಿರ್ಬೋದು, ಅದೇ ರೀತಿಯಾಗಿ ನನ್ನ ನಾನ್ ಟೀಚಿಂಗ್ ಸ್ಟಾಫ್ಸ್ಗಳಿರ್ಬೋದು, ಹೆಚ್ಚು ಅದೇ ಅದಕ್ಕಿಂತ ಹೆಚ್ಚಿನದಾಗಿ ಈ ಒಂದು ಶಾಲೆಯ ಅಭಿವೃದ್ಧಿಯಲ್ಲಿ ಸದಾ ನಮ್ಮೊಂದಿಗಿದ್ದು ನಮ್ಮೊಂದಿಗೆ ಎಲ್ಲ ವಿಚಾರಗಳನ್ನು ಕೂಡ ಸಮಾನವಾಗಿ ವಿಚಾರಧಾರೆಯನ್ನು ಶಾಲೆಗೆ ಸಲಹೆ ಸಲಹೆ ಸೂಚನೆಗಳನ್ನು ನೀಡ್ತಾ ಬಂದಿರತಕ್ಕಂಥ ನಮ್ಮ ಒಂದು ಕಮಿಟಿಯ ಎಲ್ಲ ಸದಸ್ಯರುಗಳಿರ್ಬೋದು, ನಮ್ಮ ಅಧ್ಯಕ್ಷರಿರ್ಬೋದು, ಎಲ್ರಿಗೂ ಕೂಡ ಈ ಒಂದು ಕ್ರೆಡಿಟನ್ನು ನಾನು ಪಾಸ್ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಇದೇ ರೀತಿಯಾಗಿ ನಿಮಗೆ ಗೊತ್ತಿದೆ, ಎಲ್ಲ ಸಿಟಿ ಶಾಲೆಗಳಲ್ಲಿ ಲಕ್ಷಾಂತರ ರೂಪಾಯಿ ಫೀಸನ್ನು ಕಟ್ಟಿ ಓದಿಸುವಂಥ ಸಮಯ. ಆದರೂ ಕೂಡ ಈ ಒಂದು ಹಳ್ಳಿ ಶಾಲೆಯಲ್ಲಿ ಈ ದಿನ ಅತಿ ಕಡಿಮೆ ಶುಲ್ಕದಲ್ಲಿ ಈ ಒಂದು ಗರಿಷ್ಠ ಮಟ್ಟದ ಒಂದು ರಿಸಲ್ಟನ್ನು ಇವತ್ತು ನಾವೇನು ಕೊಡ್ತಾ ಇದ್ದೀವಿ, ಇದನ್ನೆಲ್ಲ ನಮ್ಮ ಸ್ಥಳೀಯ ಭಾಗದಲ್ಲಿರ್ಬೋದು, ನಮ್ಮ ಗ್ರಾಮಾಂತರ ಭಾಗದ ಎಲ್ಲ ಪೋಷಕರೊಂದವರು ಕೂಡ ಈ ಒಂದು ಏನು ನಾವು ಕೊಡ್ತಿರುವಂಥ ಸೌಲಭ್ಯಗಳನ್ನು ಖಂಡಿತವಾಗೂ ಕೂಡ ಪಡೆದುಕೊಂಡು ಹೆಚ್ಚಿನ ಮಟ್ಟದಲ್ಲಿ ಶಾಲೆಗೆ ಸಹಕಾರಿಯನ್ನು ನೀಡಬೇಕು. ಈಗಾಗಲೇ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ಶಾಲೆ ಸ್ಥಾಪನೆಯಾಗಿ ಒಂಬತ್ತು ವರ್ಷ ಆಗಿದೆ, ಅದು ಒಪ್ಕೊಳ್ಳುವಂಥ ವಿಚಾರ. ಜೊತೆಗೆ ಏನು ಅಂತಂದರೆ, ಈ ವರ್ಷ ಪರೀಕ್ಷೆ ಬರೆದಂಥ ಇಪ್ಪತ್ತೇಳು ವಿದ್ಯಾರ್ಥಿಗಳಲ್ಲಿ ಹದಿನೈದು ವಿದ್ಯಾರ್ಥಿಗಳು ಅತ್ಯುನ್ನತ ಅಂಕ, ಅಂದರೆ ಶೇಕಡ ಎಂಬತ್ತೈದಕ್ಕಿಂತ ಹೆಚ್ಚು ಅಂಕಗಳನ್ನ ಪಡೆದಂಥ ವಿದ್ಯಾರ್ಥಿಗಳ ಸಂಖ್ಯೆ. ಹಾಗಿದ್ರೆ ಇಮ್ಯಾಜಿನ್ ಮಾಡಿ, ಕೇವಲ ಇಪ್ಪತ್ತೇಳು ವಿದ್ಯಾರ್ಥಿಗಳಲ್ಲಿ ಶೇಕಡ ಹದಿನೈದು ಅಂದರೆ ಲೈಕ್ ಹದಿನೈದು ವಿದ್ಯಾರ್ಥಿಗಳು ಶೇಕಡ ಎಂಬತ್ತೈದಕ್ಕಿಂತ ಹೆಚ್ಚು ಅಂಕಗಳನ್ನ ಪಡ್ಕೊಳ್ತಾರೆ ಅಂತಂದರೆ ಆಗ ಶಾಲೆಯ ವೇಟೇಜ್ ಹೇಗಿದೆ, ಶಾಲೆಯಲ್ಲಿರುವಂಥ ಕ್ವಾಲಿಟಿ ಹೇಗಿದೆ ಅನ್ನೋದನ್ನು ನಾನು ಗಮನಿಸಲೇ ಇರಬೇಕಾಗುತ್ತದೆ. ಯಾಕೆಂದರೆ ಹದಿನೈದು ವಿದ್ಯಾರ್ಥಿಗಳನ್ನ ಹೆಸರು ಹೇಳುವಂಥ ಈ ಸಮಯ ಇದಲ್ಲ, ಬಟ್ ನಿಮ್ಗೆಲ್ರಿಗೂ ಗೊತ್ತಿದೆ. ಬಟ್ ವಿಚಾರ ಏನು ಅಂತಂದರೆ, ಈಗ ನಮ್ಮ ಶಬನ್ ಮುದ್ದಪ್ಪ ಅವರು ಆರುನೂರ ಹತ್ತು ಅಂಕಗಳನ್ನ ತೆಗೆದುಕೊಂಡು ಹೇಗೆ ಆಲೂರಿಗೆ ಹಾಗೂ ಸಕಲೇಶ್ಪುರ ತಾಲೂಕಿಗೆ ಒಂದು ಪ್ರಥಮ ಸ್ಥಾನವನ್ನು ಪಡ್ಕೊಳ್ತಾನೋ, ಅದೇ ರೀತಿಯಾಗಿ ನಮ್ಮ ಮತ್ತೋರ್ವ ವಿದ್ಯಾರ್ಥಿನಿಯಾಗಿರುವಂಥ ಕುಮಾರಿ ನೇಹ ನೇಹ ಅವರೂ ಕೂಡ ಏನು ಮಾಡ್ತಾರೆ, ಈ ಒಂದು ಶಾಲೆಗೆ ಶೇಕಡ ತೊಂಬತ್ತೈದಕ್ಕಿಂತ ಹೆಚ್ಚಿನ ಅಂಕಗಳನ್ನ ಪಡೋದ್ರ ಮುಖ ಮುಖಾಂತರ ಅವರು ಕೂಡ ಶಾಲೆಗೆ ಒಂದು ದ್ವಿತೀಯ ಸ್ಥಾನವನ್ನು ಪಡೆದು ಶಾಲೆಯ ಹೆಸರನ್ನ ಕೂಡ ಒಂದು ಶಾಲೆಗೆ ಒಂದು ಒಳ್ಳೆ ಕೀರ್ತಿಯನ್ನು ತಂದಿರ್ತಾರೆ. ಬಟ್ ನಾನು ಒಂದು ಕಂಪ್ಯಾರಿಸನ್ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಶೇಕಡ ಕನಿಷ್ಠ ಒಂದು ನೂರು ವಿದ್ಯಾರ್ಥಿಗಳು ಬರೀ ಎಸ್ ಎಸ್ ಎಲ್ ಸಿ ಎಕ್ಸಾಮನ್ನು ಬರೀತಿರುವಂಥ ಆ ಶಾಲೆಗೆ ಕಂಪೇರ್ ಮಾಡಿ ನೋಡಿದಾಗ ಯಾರೋ ಒಂದು ಐದು ಹತ್ತು ವಿದ್ಯಾರ್ಥಿಗಳೇನೋ ಒಂದು ಐನೂರು ಐನೂರ ಐವತ್ತು ಐನೂರ ಎಪ್ಪತ್ತೈದು ಅಂಕಗಳನ್ನ ತೆಗೆದುಕೊಳ್ಳೋ ಮುಖಾಂತರ ಅವರ ಶಾಲೆಯನ್ನು ಬಿಂಬಿಸೋಕೆ ಪ್ರಯತ್ನ ಮಾಡ್ತಾರೆ. ಆದರೆ ನನಗೆ ಒಂದು ಹೆಮ್ಮೆ ಇದೆ, ನಾವು ಇರುವಂಥ ಇಪ್ಪತ್ತೇಳು ವಿದ್ಯಾರ್ಥಿಗಳಲ್ಲೇ ಹದಿನೈದು ವಿದ್ಯಾರ್ಥಿಗಳನ್ನ ಅತ್ಯುನ್ನತ ಶ್ರೇಣಿಯಲ್ಲಿ ಪಾಸ್ ಮಾಡ್ತೀವಿ ಅಂತ ಅಂದಾಗ ಅಲ್ಲಿ ನಿಜವಾಗ್ಲೂ ನಾನು ಮೆಚ್ಚಬೇಕಾಗಿರೋದು ಅಂತಂದರೆ ನನ್ನ ಶಿಕ್ಷಕರ ಪರಿಶ್ರಮ. ಯಾಕಂತಂದರೆ ಒಂದು ಹಾಸ್ಟೆಲ್ ಮಕ್ಕಳಿಗೆ ಕನಿಷ್ಠ ಲಾಸ್ಟ್ ಒಂದು ತ್ರೀ ಮಂತ್ಸ್ ಅಂತ ಬಂದ ತಕ್ಷಣ ಹಾಸ್ಟೆಲನ್ನು ಪ್ರಾರಂಭ ಮಾಡಿಕೊಂಡು ಆ ಮಕ್ಕಳುಗಳಿಗೆ ಆ ಶಿಕ್ಷಕರು ತನ್ನ ಮನೆ ಮಕ್ಕಳನ್ನೆಲ್ಲ ಬಿಟ್ಟು ಶಾಲೆಗೆ ಬಂದು ಮಕ್ಕಳ ಜೊತೆ ಒಂದು ಆಲ್ಟಿಂಗನ್ನು ಮಾಡಿಕೊಂಡು ಮಕ್ಕಳುಗಳಿಗೆ ಹಗಲು ರಾತ್ರಿ ಅನ್ನೋದು ಕಾಣ್ದಲೇ ಆ ಒಂದು ಪರಿಶ್ರಮವನ್ನು ಹಾಕಿರ್ತಾರೆ. ನಿಜವಾಗ್ಲೂ ಕೂಡ ನಾನು ಅವರಿಗೆ ಡೆಡಿಕೇಟಿವ್ ಆಗಿರ್ಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ಇದಷ್ಟೇ ಅಲ್ಲ, ಈ ಒಂದು ಸಾಧನೆ ಕೂಡ ಇಷ್ಟು ಪ್ರಥಮ ಅಥವಾ ದ್ವಿತೀಯ ಸ್ಥಾನವನ್ನು ನಮ್ಮ ಶಾಲೆ ಪಡ್ಕೊಂಡಿದ್ರು ಕೂಡ ಇವತ್ತಿಗೂ ನನಗೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಬಟ್ ನನ್ನ ಇಂಟೆನ್ಷನ್ ಒಂದೇ, ಇನ್ನು ಮುಂಬರುವಂಥ ಎರಡು ವರ್ಷಗಳಲ್ಲಿ ಯಾವುದಾದ್ರೂ ಒಂದು ವಿದ್ಯಾರ್ಥಿಯನ್ನು ಡೆಫ್ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ನಿಜವಾಗ್ಲೂ ಕೂಡ ಹೇಳ್ತಿದ್ದೀನಿ, ನೂರಕ್ಕೆ ನೂರು ಪ್ರತಿಶತ ಒಂದು ವಿದ್ಯಾರ್ಥಿ ಸ್ಟೇಟ್ ಲೆವೆಲಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕಗಳನ್ನ ತೆಗೆದುಕೊಳ್ಳೋವರೆಗೂ ಕೂಡ ನನ್ನ ಪರಿಶ್ರಮ ನಿಲ್ಲಕ್ಕಿಲ್ಲ ಅಂತ ಹೇಳಲಿಕ್ಕೆ ನಾನು ಈ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ನಿಮ್ಗೆ ಗೊತ್ತಿದೆ, ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲ ನಡೀತಾ ಇದೆ. ಈ ಒಂದು ಸಾಲಾಗಿ ದಾಖಲಾತಿ ಕೂಡ ಪ್ರಾರಂಭವಾಗಿರ್ತದೆ. ಎಲ್ಲ ಪೋಷಕರು ಕೂಡ ಹೆಚ್ಚಿನ ಮಟ್ಟದಲ್ಲಿ ಬಂದು ಈ ಶಾಲೆಗೆ ದಾಖಲಾತಿಯನ್ನು ಮಾಡಿ ಇನ್ನೂ ಕೂಡ ಶಾಲೆನ ಅಭಿವೃದ್ಧಿಯಾಗಿ ಕೊಂಡೊಯ್ಯಬೇಕು ಅಂತ ಹೇಳ್ಬಿಟ್ಟು ನನ್ನ ಮನಸ್ಪೂರ್ವಕವಾಗಿ ಕೇಳ್ಕೊಳ್ತೇನೆ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನಲ್ಲಿ ನಡೆದಂಥ ಎಸ್ ಎಸ್ ಎಲ್ ಸಿ ಈ ಒಂದು ಪರೀಕ್ಷೆಯಲ್ಲಿ ನಮ್ಮ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಂಥ ಶ್ರೀಯುತ ಶಬನ್ ಮುದ್ದಪ್ಪರವರು, ಅವರ ಬಗ್ಗೆ ಒಂದು ಇವರು ಕೂಡ ಶಬನ್ ಮುದ್ದಪ್ಪರವರು ಕೆ ಸಿ ಬೋಪಣ್ಣ ಹಾಗೂ ಸ್ಮಿತಾ ಅವರ ಪುತ್ರರಾಗಿರ್ತಾರೆ. ಇವರು ಮೂಲತಃ ಬಂದು ವಾಟೇಪುರ ಗ್ರಾಮದ ಗ್ರಾಮದ ನಿವಾಸಿಯಾಗಿರ್ತಾರೆ. ಈ ಕೆ ಸಿ ಬೋಪಣ್ಣ ಅವರು ಕೂಡ ಈ ಒಂದು ಕಾಸ್ ಕಾಫಿ ಬೆಳೆಗಾರರಾಗಿದ್ದು, ಈ ಒಂದು ಕಾಫಿ ಬೋರ್ಡ್ ಕೆ ಹೊಸಕೋಟೆ ಹೋಬಳಿಯ ಒಂದು ಕಾರ್ಯದರ್ಶಿಯಾಗಿ ಒಂದು ಸೇವೆಯನ್ನು ಸಲ್ಲಿಸಿರ್ತಾರೆ. ಸೊ ಅವ್ರಿಗೂ ಕೂಡ ನಮ್ಮ ಶಾಲೆಯ ಪರವಾಗಿ ಒಂದು ಹೃತ್ಪೂರ್ವಕಂತ ಅಭಿನಂದನೆಗಳು ಸಲ್ಲಿಸೋಕ್ಕೆ ಈ ಒಂದು ವತಿಯಿಂದ ನಾನು ಇಷ್ಟಪಡ್ತೇನೆ. ಧನ್ಯವಾದಗಳು.
ನಾನು ಪೂವಯ್ಯ, inspire international school ಕಾರ್ಗೋಡು, ಆಲೂರು ತಾಲೂಕು, ಇದರ ಬೆಟರ್ಮೆಂಟ್ ಕಮಿಟಿ ಪ್ರೆಸಿಡೆಂಟ್ ಆಗಿದ್ದೀನಿ. ಈ ಒಂದು ಫಲಿತಾಂಶಕ್ಕೆ ನಮ್ಮ ಅಶೋಕ್ ಸರ್ ಹಾಗೂ ಶಿಕ್ಷಕ ವೃಂದದವರು ಸಂಪೂರ್ಣ ಕಾರ್ಯಕರ್ತ ಕಾರಣಕರ್ತರಾಗಿದ್ದಾರೆ. ಏನು ಅಂತಂದರೆ, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹದಿನೆಂಟು ಗಂಟೆ ಮಕ್ಕಳ ಜೊತೆನೇ. ಹಾಸ್ಟೆಲ್ ಮಾಡ್ತಿದ್ದಾಗ ರಾತ್ರಿ ಹನ್ನೊಂದು ಗಂಟೆವರೆಗೂ ವಾಚ್ ಮಾಡೋದು, ಬೆಳಗ್ಗೆ ನಾಲ್ಕು ಗಂಟೆಗೆ ಬಂದು ಮಕ್ಕಳನ್ನ ಎಬ್ಬಿಸೋದು, ಓದಿಸೋದು, ಇದೆಲ್ಲ ಮಾಡ್ಕೊಂಡು ಇವತ್ತು ಈ ಶಾಲೆಗೆ ಒಳ್ಳೆ ಫಲಿತಾಂಶ ಬಂದಿದೆ. ಜೊತೆಗೆ ನಮ್ಮ ಕಮಿಟಿ, ನಮ್ಮ ಉಪಾಧ್ಯಕ್ಷರಿರ್ಬೋದು, ಕಾರ್ಯದರ್ಶಿ ಇರ್ಬೋದು, ಕಮಿಟಿ ಎಲ್ಲ ಸದಸ್ಯರುಗಳು ಶಿಕ್ಷಕರು ಹಾಗೂ ಮಕ್ಕಳಿಗೆ ಹಾಗೂ ಪೋಷಕ ವೃಂದದವರಿಗೆ ಒಂದು ಕೊಂಡಿಯಾಗಿ ಇದ್ಕೊಂಡು, ಯಾವುದೇ ಸಮಸ್ಯೆ ಇದ್ದಾಗ ಸೀದಾ ಶಾಲೆ ಹತ್ರ ಬಂದು ಅದನ್ನ ಸಮಸ್ಯೆ ಬಗೆಹರಿಸ್ಕೊಂಡು ಒಂದು ಅನುಬಂಧ, ಒಂದು ವಿಶ್ವಾಸವನ್ನು ಏರ್ಪಡಿಸಿರ್ತಾರೆ. ಅದರಿಂದ ಆ ವಿಶ್ವಾಸವೇ ಇವತ್ತು ಒಂದು ಹೆಮ್ಮೆಯಾಗಿ ಬೆಳೆದು ನಮ್ಮ ಶಾಲೆ ರಾಜ್ಯ ಮಟ್ಟದಲ್ಲಿ, ಈಗೆಲ್ಲ ನಮ್ಮ ಜಿಲ್ಲಾ ಮಟ್ಟದಲ್ಲಿ ಒಂದು ಹೆಸರು ಆಗೋಕ್ಕೆ ಒಂದು ಕಾರಣ ಆಗಿದೆ. ನಮಗೆ ಇದಕ್ಕೆಲ್ಲ ಕಾರಣಕರ್ತರಾಗಿದ್ದ ನಮ್ಮ ಅಶೋಕ್ ಸರ್ ಅವರ ಟೀಮಿಗೆ ನಮ್ಮ ಕಮಿಟಿಯ ವತಿಯಿಂದ ಒಂದು ಧನ್ಯವಾದವನ್ನು ಅರ್ಪಿಸ್ತೇನೆ.
Good morning everyone. ಎಲ್ರಿಗೂ ನಮಸ್ಕಾರ. ಆ, ನನ್ನ ಹೆಸರು ಶಬನ್ ಮುದ್ದಪ್ಪ ಅಂತ, ಫ್ರಮ್ inspire international school. ನನಗೆ ಈ ಸಂದರ್ಭದಲ್ಲಿ ನಮ್ಮ ಶಾಲೆ ಹೆಸರು ಹೇಳಲಿಕ್ಕೆ ತುಂಬ ಖುಷಿಯಾಗುತ್ತೆ, because ಈ ಈ ಸಾಲಿನ, ಅಂದರೆ two thousand twenty three twenty four ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಆ, ನಾನು ಆರುನೂರ ಹತ್ತು ಅಂಕಗಳನ್ನು ಪಡೆದು, ಅಂದರೆ almost ninety eight percent marks ಪಡೆದು, ಆ, ಆಲೂರು ತಾಲೂಕಿಗೆ ಸೆಕೆಂಡ್ ಪ್ಲೇಸ್ ಹಾಗೂ ಆ, ಸಕಲೇಶ್ಪುರ್ ತಾಲೂಕಿಗೆ ಫಸ್ಟ್ ರ್ಯಾಂಕ್ ಪಡೆದು ಆ, ಪಡೆದಿದ್ದೇನೆ. ಆ, ಈ ವಿಷಯವನ್ನು ಹೇಳಲು ನನಗೆ ತುಂಬ ಖುಷಿಯಾಗುತ್ತದೆ. ಆ, ಮತ್ತು ಈ ಸಾಧನೆಯ ಹಿಂದಿನ ಆ, ಈ ಸಾಧನೆಗೆ ಸಹಕರಿಸಿದ ಎಲ್ಲ ನನ್ನ ಶ ಶಿಕ್ಷಕ ವೃಂದದವರಿಗೆ ಹಾಗೂ ಕಾರ್ ಆ, ಶಾಲಾ ಆಡಳಿತ ಮಂಡಳಿಯವರಿಗೆ ತುಂಬ ಹೃತ್ ಹೃತ್ಪೂರ್ವಕವಾದ ಆ, ಧನ್ಯವಾದವನ್ನು ಇತ್ ಹೇಳಲು ಇಚ್ಛಿಸುತ್ತೇನೆ. ಆ, ಹಾಗೂ ಆ, ಇದರ ಹಿಂದೆ ನನ್ನ ಪೇರೆಂಟ್ಸ್ ಎಂಕರೇಜ್ಮೆಂಟ್ ಮಾಡಿದ್ರು ಹಾಗೂ ಟೀಚರ್ಸ್ ಎಲ್ಲ ಸಪೋರ್ಟ್ ಮಾಡಿದ್ರು, ಫ್ರೆಂಡ್ಸ್ ಎಲ್ಲ ಸಪೋರ್ಟ್ ಮಾಡಿದ್ರು. ಹಾಗೂ ಎಕ್ಸ್ಪೆಕ್ಟ್ ಮಾಡಿದ್ದೆ ಆ, ಒಳ್ಳೆ ಮಾರ್ಕ್ಸ್ ಬರುತ್ತೆ ಅಂತ. ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಒಂದು ಸ್ವಲ್ಪ ಕಡಿಮೆನೇ ಬಂತು, ಆದರೂ ಪರವಾಗಿಲ್ಲ, ಆ, ಖುಷಿಯಾಗಿದ್ದೀನಿ. ಸ್ಕೂಲಲ್ಲಿ ಎಲ್ಲರೂ ಸಪೋರ್ಟ್ ಮಾಡ್ತಿದ್ರು. ಲಾಸ್ಟ್ ಫೋರ್ ಮಂತ್ಸ್ ಹಾಸ್ಟೆಲ್ ನಡೆಸಿದ್ರು. ಹಾಸ್ಟೆಲಲ್ಲಿ ಎಲ್ಲ ಟೀಚರ್ಸ್ ಡೈಲಿ ಒಂದು ಲೆವೆನ್ ತರ್ಟಿ ಗಂಟ ಟೀಚ್ ಮಾಡ್ತಿದ್ರು. ಎಲ್ಲ ಎಕ್ಸ್ಪೆಕ್ಟ್ ಮಾಡಿದರು, ಬಂದಿದೆ result. Thank you.
Hi everybody, my name is Neha from Inspire International School. So I secured second rank in the school. So my percentage is ninety-five. So I'm happy to be in this school because our teachers and our owner and our management is providing a very good education. So they have sacrificed their life and they have taught us. So I request everybody to join our school. Uh, I thank every teachers, my parents, my pa- uh, teachers, everybody for the support. Thank you.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಮೋಹನಾಕ್ಷಿ. ನಾನು ಇನ್ಸ್ಪೈರ್ ಇಂತರ ಅಂತಾರಾಷ್ಟ್ರೀಯ ಶಾಲೆಯಲ್ಲಿ ಓದುತ್ತಿದ್ದೆ. ನಾನು ಆ ಶಾಲೆಯಲ್ಲಿ ಮೂರನೇ ಸ್ಥಾನವನ್ನು ಪಡೆದಿದ್ದೇನೆ. ನನಗೆ ತುಂಬ ಹೆಮ್ಮೆ ಇದೆ. ನಮ್ಮ ಸರ್ ತುಂಬ ಕಷ್ಟಪಟ್ಟು ನಮ್ಮನ್ನು ಓದಿಸಿದ್ದಾರೆ. ಇಂಥ ಹಳ್ಳಿಯಲ್ಲಿ ಇಂಥ ಎಜುಕೇಷನ್ ಸಿಕ್ಕಿರೋದು ನಮ್ಮ ಪುಣ್ಯ, ನಮಗೆ ಒಂದು ಹೆಮ್ಮೆ ಇದ್ದಂಗೆ. ಮಂಗಳೂರು, ಮೈಸೂರು, ಬೆಂಗಳೂರು ಅಂತ ಎಲ್ಲ ಮಕ್ಳುಗಳು ಹೋಗ್ತಾರೆ. ಆದರೂ ಅಂಥ ಶಿಕ್ಷಣ ಇಲ್ಲಿ ಪಡೆದಿದೆ ಅಂತ ನಮಗೆ ಖುಷಿ ಸಿಗ್ತಾ ಇದೆ ತುಂಬ. ಮತ್ತು ತುಂಬ ಖುಷಿ ಆಗ್ತಿದೆ. ಎಲ್ಲರಿಗೂ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
Hello, ನಾನು ಶಬನ್ ಫಾದರು. ಅವನು ಈ ಶಾಲೆಗೆ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಹತ್ತು ಮಾರ್ಕ್ಸ್ ತಂದು ತುಂಬ ಒಳ್ಳೆ ಮಾರ್ಕ್ಸ್ ತಂದಿದೆ. ತುಂಬ ಸಂತೋಷ ಆಗ್ತಿದೆ. ಈ ಶಾಲೆ ಸಹಕರಿಸಿದ ಎಲ್ಲ ಶಿಕ್ಷಕ ವೃಂದವರಿಗೂ ಹಾಗೂ ಅಶೋಕ್ ಸರ್ ಅವರಿಗೂ ತುಂಬ ಧನ್ಯವಾದನ ಹೇಳ ಬಯಸ್ತೇನೆ. Thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಮಗಳು ಇಲ್ಲಿ ಸೆಕೆಂಡ್ ಪ್ಲೇಸ್ ಬಂದಿದ್ದಾಳೆ. ಹೇಳ್ಬೇಕು ಅಂದರೆ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಅಶೋಕ್ ಸರ್ ಈ ಥರದೊಂದು ಸ್ಕೂಲ್ ತೆರೆದಿದ್ದಾರಲ್ಲ ಅನ್ನೋದು ನಮಗೆ ಹೆಮ್ಮೆ. ಕೆಲವರೆಲ್ಲ ಹೊರಗಡೆ ಹೋಗಿ ಓದಿಸ್ತಾರೆ, ಆದರೂ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಈ ಥರದೊಂದು ಶಾಲೆ ತೆರೆದು ಒಂದು ನಮ್ಮ ತಾಲೂಕಿಗೆ ಒಂದು ಹೆಮ್ಮೆ ತಂದಿರೋ ಅಂಥ ವಿಷಯ ಹೇಳ್ಬೇಕು ಅಂದರೆ. ಅದರಿಂದ ನನ್ನ ಮಗಳು ಸೆಕೆಂಡ್ ರ್ಯಾಂಕ್ ಬಂದರೆ. Thank you so much.
ನನ್ನ ಹೆಸರು ಪುಟ್ಟರಾಜ್ ಅಂತ ಹೇಳಿ, ಪ್ರಿಯಾ ಪೇರೆಂಟ್ಸು. ಇದೇ ಶಾಲೆಲಿ ಓದ್ತಾ ಇರೋದು ನನ್ನ ಮಗಳು. ಒಳ್ಳೆ ಸ್ಕೋರ್ ಮಾಡೋಳೆ. ಗ್ರಾಮೀಣ ಪ್ರದೇಶದಲ್ಲಿ ಒಳ್ಳೆ ಸ್ಕೂಲು ಇದು, ನಮಗೆ ತುಂಬ ಚೆನ್ನಾಗಿದೆ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ.